ತಾಯಿ, ಈ ನಿನ್ನ ಸನ್ನಿಧಿಯಲ್ಲಿ ಇಂದು ನಾನು ಸೌಭಾಗ್ಯವಂತರಾಗ್ತಾ ಇದ್ದೇನೆ. ಅದು ಅಲ್ಲದೆ ಸಂದೀಪ್ಗೆ ಇನ್ಸ್ಪೆಕ್ಟರ್ ಹುದ್ದೆ ಸಿಕ್ಕಿದೆ. ಅವರು ಇವತ್ತು ಸಾಯಂಕಾಲ ಆ ಹುದ್ದೆಗೆ ಸೇರ್ಪಡೆ ಆಗ್ತಾ ಇದ್ದಾರೆ. ನನಗೆ ತುಂಬಾ ಸಂತೋಷವಾಗ್ತಾ ಇದೆ ತಾಯಿ, ತುಂಬಾ ಸಂತೋಷವಾಗ್ತಾ ಇದೆ. ಈ ನಿನ್ನ ಕುಟಕೃಪಾಶ ನನ್ನ ಮೇಲೆ ಇರಲೆಂದು ನಿನಗೆ ಶರಗುಟ್ಟಿ ಬೇಡಿಕೊಳ್ಳುತ್ತೇನೆ ತಾಯಿ, ಶರಗುಟ್ಟಿ ಬೇಡಿಕೊಳ್ತೇನೆ. ಸಂದೀಪ್, ಬೇಗ ಬನ್ನಿ, ಬಂದು ಆ ತಾಯಿಯ ದರ್ಶನ ಪಡೆದುಕೊಳ್ಳಿ.
ಬಂದೆ ದೀಪ, ಬಂದೆ.
ಸಂದೀಪ್, ಆ ತಾಯಿಗೆ ನಮಸ್ಕರಿಸಿ ಆ ತಾಯಿಯ ಕೊರಳಲ್ಲಿರುವ ಮಾಂಗಲ್ಯವನ್ನು ತಂದು ನನಗೆ ಮೂರು ಗಂಟು ಹಾಕು.
ಆಯ್ತು ದೀಪ. ತಾಯಿ ದುರ್ಗಾ ಮಾತೆ, ತಂದೆ ರಾಮಸಿದ್ದೇಶ್ವರ, ಇಂದು ನಿಮ್ಮ ಮಂದಿರದಲ್ಲಿ ನನ್ನ ದೀಪಾಳಿಗೆ ಮಾಂಗಲ್ಯ ಕಟ್ಟಿ ಮಡದಿಯಾಗಿ ಮನೆ ತುಂಬಿಸಿಕೊಳ್ತಾ ಇದ್ದೀನಿ. ಈ ಹೊಸ ಸುಂದರ ಸಂಸಾರದಲ್ಲಿ ತೇಲಿಸಬಾರ ನಿನ್ನನ್ನೇ ಕುಡಿದೆ ತಂದೆ, ನಿನ್ನನ್ನೇ ಕುಡಿದೆ.
ನನಗೆ ಆಶೀರ್ವದಿಸಿ ಸ್ವಾಮಿ.
ದೀರ್ಘ ಸುಮಂಗಲಿ ಭವ. ಎದ್ದೇಳು ದೀಪ. ಹಾಗೆ ಹಾಗೆ ಜಗನ್ಮಾತೆ ದುರ್ಗಾದೇವಿ ರಾಮಸಿದ್ದೇಶ್ವರ ಆಶೀರ್ವಾದ ಪಡೆದುಕೊಳ್ಳೋಣ.
ಸ್ವಾಮಿ, ಈ ಅನಾಥ ದೀಪಾಳನ್ನು ನಿಮ್ಮ ಮನ ತುಂಬಿಸಿಕೊಂಡಿದ್ದೀರಾ ನೋಡಿ. ನೀವು ನನ್ನ ಪಾಲಿನ ಭಗವಂತರು ಸ್ವಾಮಿ, ಭಗವಂತರು.
ಇದೇ ಸಂತೋಷ ಸಂಭ್ರಮದಲ್ಲಿ ಒಂದು ಇಂಪಾದ ಗೀತೆ ನಿನ್ನ ಮಧುರ ಕಂಠದಿಂದ ಸೊಗಸುತ್ತಿ ಬರಬಾರ್ದೆ.
ಪೊಲೀಸ್ ಇನ್ಸ್ಪೆಕ್ಟರ್ ಮಾತನ್ನು ಮೀರುವುದುಂಟೆ?
ದೀಪ, ಮೊದಲನೇ ಬಾರಿ ನಮ್ಮ ಮನೆಗೆ ಬರ್ತಾ ಇದೆಯಾ? ಅದಕ್ಕೆ ಸಾಮಗ್ರಿ ಏನು ಬೇಕಲ್ಲ ಅಂಗಡಿಗೆ ಹೋಗಿ ತರುವೆ.
ಆಯ್ತು, ಹೋಗಿ ಬೇಗ ಬಂದ್ಬಿಡಿ.
ಹಾ ದೀಪ, ಆದಷ್ಟು ಬೇಗ ಬರುವೆ.
ಅಲ್ಲೋ ದೀಪ,
ಯಾರು?
ಯಾರು ನೀನು? ಯಾರು ಅನ್ನೋದು ಚೆನ್ನಾಗಿ ಗೊತ್ತಿದೆ, ಬಟ್ ನಾನ್ಯಾರು ಗೊತ್ತಿಲ್ಲವೇ?
ಮಿಸ್ಟರ್, ಹೇಳಿದ ತಕ್ಷಣ ಗೊತ್ತಾಗಕ್ಕೆ ನೀವೇನು ಮಹಾತ್ಮ ಗಾಂಧಿನ ಇಲ್ಲ ಸುಭಾಷ್ ಚಂದ್ರ ಬೋಸ ಗೊತ್ತಾಗಕ್ಕೆ?
ಮಹಾತ್ಮ ಗಾಂಧಿ. ಏ ದೀಪ, ಅಂದು ಮಹಾತ್ಮ ಕಾಲೇಜ್ ಗ್ಯಾದರಿಂಗ್ ಇದೀರಾ, ನನ್ನ ಕೆಂದ ಮಾಡಿದಾಗ ಇನ್ನೂ ಮಸೂಲ ಈಗಲಾದ್ರೆ ಗೊತ್ತಾಯ್ತು ನಾನು ಯಾರು ಅನ್ನೋದು.
ಓಹೋ, ನೀನು ಅಂತ ನನ್ನನ್ನು ಕೆಣಕಿ ನನ್ನ ಕೈಯಿಂದ ಏಟು ತಿಂದ ವಿಷಕಂಠ.
ಹೌದು ದೀಪ, ಅದೇ ವಿಷಕಂಠ. ಬರೀ ವಿಷಕಂಠ ಅಲ್ಲಪ್ಪ, ಅರಗಾಲಗಂಧ ಘಟಸರ್ಪ ವಿ ವೀರಾದಿ ವಿಷಕಂಠ.
ಘಟ ಸರ್ಪವಾಗಲಿ ವಿಟ ವಿಷ ಸರ್ಪವಾಗಲಿ ಸುಮ್ಮನೆ ಇಲ್ಲಿಂದ ಹೊರಟು ಹೋಗು.
ಹೊರಟು ಹೋಗಲು ಬಂದಿಲ್ಲ ದೀಪ. ಕತ್ತಲಾದ ನಿನ್ನ ಬಾಳಿಗೆ ಬೆಂಕಿ ಬೆರೆಸಿ ಬಾಗುಲು ಬಂದಿದ್ದಾನೆ ಈ ವಿಷಕಂಠ.
ಅಂದರೆ ಮಾತಿನ ಅರ್ಥ?
ಅರ್ಥ, ಈ ನಿನ್ನ ಸುಂದರ ದೇಹದ ಸುತ್ತಲೂ ಮೆತ್ತಿ ಶ್ರೀರಂಗಲ್ಲಿ ಹೆಡೆ ಎತ್ತಿ ಸಕಟವನ್ನು ಇಟ್ಟ ಪುರುಷ.
ಓಹೋ
ನೋಡು ದೀಪ, ನನ್ನ ಮಾತಿಗೆ ಒಪ್ಪಿ ಒಪ್ಪಿದರೆ ಸರಿ, ಇಲ್ಲವಾದರೆ
ವಿಷಕಂಠ, ಬಾಯಿ ಬಿಗಿ ಹಿಡಿದು ಮಾತನಾಡು, ಇಲ್ಲ ಅಂದ್ರೆ ಪರಿಣಾಮ ನೆಟ್ಟಗಿರಲ್ಲ.
ಪರಿಣಾಮ. ಏ ದೀಪ, ಪರಿಮಾರ್ಯ ಪದೇ ಪದೇ ಬೇಡಿಕೊಂಡರು. ಅವರ ಶೀಲ ಪರಿಮಾಣ ಹರಿದು ಅವರ ಹಣೆ ಬರನ್ನು ಬದಲಿಸುವ ಬಂದ ಈ ವಿಕ್ರಮ. ನನ್ನ ಮಾತಿಗೆ ಒಪ್ಪಿ ಒಪ್ಪಿದರೆ ಸರಿ, ಇಲ್ಲವಾದರೆ
ಇನ್ನೊಂದು ಸಾರಿ ನನ್ನ ಕೈ ಮುಟ್ಟಿದರೆ ಅಗ್ನಿಯಾಗಿ ಬೆಂಕಿಯಲ್ಲಿ ಸುಟ್ಟು ಹೋಗುವೆ.
ಎಚ್ಚರ ಎಚ್ಚರ ಹುಚ್ಚು ಹೋಮೆ, ಹೆಚ್ಚಿಗೆ ಉಚ್ಚರಿಸಿದ್ರೆ ಹಲ್ಲಚ್ಚಿ ಕಚ್ಚಿಬಿಡುವೆ ಈ ನಿನ್ನ ಚಂದ ಗುಲಾಬೇನು. ಬಾರೆ ಬಂಡೆ ಎಂದರೆ ಬಾಮಿನಿ ಬಂದು ಬಾ. ಈ ಸೆಕೆಂಡಲ್ಲಿ ಬಾಳೆ ಬಂದನವಲ್ಲ.
ಛೀ! ಕ್ರೂರಿ, ಇನ್ನೊಂದು ಸಾರಿ ಮುಂದಡಿ ಇಟ್ಟು ಮುಟ್ಟಲು ಬಂದರೆ ನನ್ನ ಗಂಡ ನಿನ್ನ ರುಂಡವನ್ನು ಚೆಂಡಾಡುತ್ತಾನೆ ಇನ್ಸ್ಪೆಕ್ಟರ್ ಸುಧೀರ್ ಕುಮಾರ್.
ಪೊಲೀಸ್ ಇನ್ಸ್ಪೆಕ್ಟರ್ ಹೋದೀಪ ಅಂತ ಹತ್ತಾರು ಜನ ಪೊಲೀಸ್ ಆಫೀಸರ್ಗಳು ನನ್ನ ಜಿಂದಿಗೆಯಲ್ಲಿ ಎಷ್ಟೋ ನೋಡ್ತೀನಿ. ಸುಮ್ಮನೆ ನನ್ನ ಮಾತು ಮಾತು ಬೆಳೆಸಿ ನನ್ನ ಕಾಮ ನೆತ್ತಿಗೆಸಬೇಡ, ಬೇಗ ಬಾ.
ಥು! ಹೆಣ್ಣಿನ ಮುಂದೆ ಜಂಬ ಕೊಚ್ಚಿಕೊಳ್ಳುತ್ತಿರುವೆಯಲ್ಲ, ನೀನು ಗಂಡಲ್ಲ ಷಂಡ.
ಲೇ ಹುಚ್ಚು ಹಾವಿನ ಹೆಣ್ಣೆ, ನನಗೆ ಶಂಡನೆಂದೆಯ? ಅದೆಷ್ಟೋ ಬಂಜ ಹೆಣ್ಣುಗಳಿಗೆ ಸರ್ಸಕ್ಕೆ ಸಂಭೋಗರು ಬಸರಾಗಿ ಒಂದು ವರ್ಷ ಗಂಡು ಕುಸಿರು ಉಸಿರು ಕೊಟ್ಟ ಐದು ಸಾಕಂತರಿಗೆ ಸಂಡನೆಂದೆಯ? ಹಾಗಾದರೆ ಹಿಂದೆ ನಿನ್ನ ಮಿಂಡ ಬಾರಲೇ ಬಾ. ಏ ಬಂದ್ರೆ ಜೊತೆಲೆ ಬರ್ಲಿಲ್ಲ ಹಾಕೊಂಡು ತಲೆಯ ಮಕ್ಕಳು ತೊಳ್ಕೊಂಡು ಹೋಗ್ತಾ ಇರ್ತೀವಿ. ಲೇ ದೀಪ, ಸಾವಿರಾರು ಸೂರ್ಯರೇ ಸರಸದ ಸರ್ದಾರನನ್ನು ಬಿರುದು ಪಡೆದ ವಿರಾಟ ಸೆಕೆಂಡಿಗೆ ಸಣ್ಣ ನಂದಿಲ್ಲ. ಅದಕ್ಕೆ ನಿನ್ನ ನಿನ್ನ ಗಂಡಸ್ಥಾನ ಪೌರುಷ ತೋರಿಸಿ ಈ ಸೊಕ್ಕಿನ ಶ್ರೀಗೆ. ನೋ- ನೋಡು ದೀಪ, ಕಣ್ಣಿಟ್ಟ ಹಣ್ಣನ್ನು ಹಣ್ಣಿನದ ಕಚ್ಚಲ ಬಿಟ್ಟನಲ್ಲ ಈ ವ್ಯಕ್ತಿ ರಸಕಂತ.
ಪಾಪಿ, ಕಾಮದ ಬೆಂಕಿಯಲ್ಲಿ ಅರಳಿದ ಹೂವನ್ನು ಕಬಳಿಸಿಬಿಟ್ಟೆಯ ಪಾಪಿ.
ಅರಳಿದ ಹೂವು. ಲೇ ದೀಪ, ದೇವರಿಗೆ ಮುಡಿಸಬೇಕಾದ ಅಲಂಕಾರದ ಹೂವು ಇಂದು ಮಸಣದ ಹೂವಾಗಿದೆ. ಏನಿಲ್ಲ ಬಾಳ.
ಲೋ ಕಿರಾತಕ, ನಿನ್ನನ್ನು ಜೀವಂತವಾಗಿ ಉಳಿಸಲಾರೆ. ಅಂದಾಗ ತೀರುವುದು ನನ್ನ ಸೇಡಿನ ನಂಚು.
ಕೈ ಬಿಡುವುದು ಸೋಯ್. ನೀನು ಹೆಣ್ಣು, ನಾನು ಗಂಡು. ನನ್ನದೇ ಸೇರಿದ ಗುಂಡಿಗೆ ನಿಂಗೆ ನಿನ್ನ ಸುಮ್ಮನೆ ಬಿಟ್ಟರೆ ಮುಂದೆ ನನಗೆ ಅಪಾಯ. ಸೇರಿಕೋ ಸಾವಿನ ಸೆರೆಮನೆ.
ಅಮ್ಮ!
ಓಹೋ, ಇವಳ ಗಂಡ ಸಂದೀಪ್ ಬಂದದ್ದು ಕಾಣುತ್ತೆ. ನಾ ಇಲ್ಲಂದ್ರೆ ಕಾಲ್ ಕೇಳೋದೇ ಒಳ್ಳೇದು. Good bye Deepa, good bye.
ಏ ದೀಪ, ಯಾಕೆ ಏನಾಯ್ತು? ದೀಪ, ಇದೇನಿದು ರಕ್ತ? ಯಾಕೆ ಏನಾಯ್ತು? ಬೇಗ ಹೇಳು ದೀಪ, ಬೇಗ ಹೇಳು. ನಿನ್ನ ಶೀಲ ಕೆಡಿಸಿದ ವ್ಯಕ್ತಿ ಯಾರೆಂದು? ಯಾಕೆ ದೀಪ, ಏನಾಯ್ತು?
ಸಂದೀಪ್, ನಿಮಗೆ ದಕ್ಕಬೇಕಾದ ಈ ಶೀಲ ವಿಷಸರ್ಪವಾಗಿ ಬಂದು ಕಚ್ಚಿಬಿಟ್ಟ ಸಂದೀಪ್, ಕಚ್ಚಿಬಿಟ್ಟ.
ದೀಪ, ಇದೇನು ಹೇಳ್ತಿರುವ ನೀನು? ಇದೇನಿದು ರಕ್ತ? ಯಾರೆಂದು ಹೇಳಿದ
ಏನು ಹೇಳಲಿ ಸಂದೀಪ, ಏನು ಹೇಳಲಿ? ನನ್ನ ಶೀಲ ಗೆಳತಿ ನನಗೆ ಮೋಸದಿಂದ ಗುಂಡು ಹಾಕಿ ಹೋದ ಸಂದೀಪ್, ಗುಂಡು ಹಾರಿಸಿ ಹೋದ. ಆ ಗೌಡ.
ದೀಪ, ದೀಪ, ಮುಚ್ಚಿಡಬೇಡ, ಬಿಚ್ಚಿ ಹೇಳು ವಿಷಯ.
ಹೇಗೆ ಹೇಳಲಿ ಸಂದೀಪ್, ಹೇಗೆ ಹೇಳಲಿ? ಅಯ್ಯೋ ಅಮ್ಮ, ಸಂದೀಪ್!
ದೀಪ, ದೀಪ, ನಿನ್ನ ಶೀಲಗೆಡಿಸಿದ ವ್ಯಕ್ತಿ ಯಾರೆಂದು ನನಗೆ ತಿಳಿಸದೆ ನಿನ್ನಲ್ಲೇ ಇಟ್ಟುಕೊಂಡು ಈ ಲೋಕ ತ್ಯಜಿಸಿದೆಯಾ? ಈಗ ನೀನಿಲ್ಲದೆ ನಾನೇಗೆ ಬಾಳಲಿ ಭೂಮಿ ಮೇಲೆ? ಅಯ್ಯೋ ದೇವರೇ, ನನ್ನ ಮನೆ ಬೆಳಗಬೇಕಾದ ದೀಪ ಭೀಕರ ಬಿರುಗಾಳಿಯಲ್ಲಿ ಬೀಸಿ ನಂದಿ ಹೋಯಿತೆ. ಇಲ್ಲ, ನನ್ನ ದೀಪ ಶೀಲಗೆಡಿಸಿದ ವ್ಯಕ್ತಿ ಕಂಡು ಹಿಡಿದ ಶಿಕ್ಷೆ ಕೊಡಿಸಲೇಬೇಕು. ದೀಪ,
ಜೀವ ಜ್ಯೋತಿ, ಜೀವ ಜ್ಯೋತಿ, ನನ್ನ ಒಂಟಿಯಾಗಿ ಬಿಟ್ಟು ಹೋದೆ ಯಾವ ನೀತಿ? ಜೀವ ಜ್ಯೋತಿ, ಜೀವ ಜ್ಯೋತಿ, ನನ್ನ ಒಂಟಿಯಾಗಿ ಬಿಟ್ಟು ಹೋದೆ ಯಾವ ನೀತಿ? ನನ್ನ ಒಂಟಿಯಾಗಿ ಬಿಟ್ಟು ಹೋದೆ ಯಾವ ನೀತಿ?
ದೀಪ,
ಚಂದನ ಮುಚ್ಚಿಕೊಂಡು ಸಿಂಧೂರ ಹೊತ್ತುಕೊಂಡು ನಗುತ್ತಾಳೆ, ಮಲ್ಲಿಗೆ ಪಲ್ಲಕ್ಕಿಗೆ ಮನೆ ಒಡತಿ ಎಂದು ಮೆರಿತಾಳೆ. ಎನ್ನ ಬಾಳ ಅತಿ ಪ್ರೀತಿಯಿಂದ ಕಣ್ಣಿಗೆ ರೆಪ್ಪೆಯಂತೆ ಜೋಪಾನ ಮಾಡುವ ಚಂದದ ಹುಡುಗನಿಗೆ ಚೈತ್ರ ಯಾತ್ರೆಗೆ ಸುಖವಾಗಿ ನೀನು ಜೀವ ಜ್ಯೋತಿಯೇ, ಜೀವ ಜ್ಯೋತಿಯೇ, ನನ್ನ ಒಂಟಿಯಾಗಿ ಬಿಟ್ಟು ಹೋದೆ ಯಾವ ನೀತಿಯೇ? ಜೀವ ಜ್ಯೋತಿಯೇ, ಜೀವ ಜ್ಯೋತಿಯೇ, ನನ್ನ ಒಂಟಿಯಾಗಿ ಬಿಟ್ಟು ಹೋದೆ ಯಾವ ನೀತಿಯೇ?